ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ, ಬೋಲೋ ಮಹಾತ್ಮ ಗಾಂಧೀಜಿಗೆ. ಗಾಂಧಿವಾದ ಚಿರಾಯುವಾಗಲಿ,
ಚಿರಾಯುವಾಗಲಿ, ಚಿರಾಯುವಾಗಲಿ.
ಗಾಂಧಿವಾದ ಚಿರಾಯುವಾಗಲಿ,
ಚಿರಾಯುವಾಗಲಿ, ಚಿರಾಯುವಾಗಲಿ.
ಅಹಿಂಸಾ ಮಾರ್ಗ ಚಿರಾಯುವಾಗಲಿ,
ಚಿರಾಯುವಾಗಲಿ, ಚಿರಾಯುವಾಗಲಿ.
ಅಹಿಂಸಾ ಮಾರ್ಗ ಚಿರಾಯುವಾಗಲಿ,
ಚಿರಾಯುವಾಗಲಿ, ಚಿರಾಯುವಾಗಲಿ.
ಗೋಡ್ಸೆ ಸಂತತಿ ನಾಶವಾಗಲಿ,
ನಾಶವಾಗಲಿ, ನಾಶವಾಗಲಿ.
ಗೋಡ್ಸೆ ಸಂತತಿ ನಾಶವಾಗಲಿ,
ನಾಶವಾಗಲಿ, ನಾಶವಾಗಲಿ.
ದೇಶ ಪ್ರೇಮ ಚಿರಾಯುವಾಗಲಿ,
ಚಿರಾಯುವಾಗಲಿ, ಚಿರಾಯುವಾಗಲಿ.
ಗಾಂಧಿ ಮಾರ್ಗ ಚಿರಾಯುವಾಗಲಿ,
ಚಿರಾಯುವಾಗಲಿ, ಚಿರಾಯುವಾಗಲಿ.
ಮಹಾತ್ಮ ಗಾಂಧೀಜಿ ಮಾರ್ಗ ಚಿರಾಯುವಾಗಲಿ,
ಚಿರಾಯುವಾಗಲಿ, ಚಿರಾಯುವಾಗಲಿ.
ಗಾಂಧೀಜಿ ಅಮರ್ ರಹೇ,
ಅಮರ್ ರಹೇ, ಅಮರ್ ರಹೇ.
ಗಾಂಧೀಜಿ ಅಮರ್ ರಹೇ,
ಅಮರ್ ರಹೇ, ಅಮರ್ ರಹೇ.
ಬಂಧುಗಳೇ, ಏನು ಇವತ್ತಿನ ದಿವಸ ಮಹಾತ್ಮ ಗಾಂಧೀಜಿಯವರನ್ನ ಈ ದೇಶದ ಒಬ್ಬ ಮೊಟ್ಟ ಮೊದಲ ಭಯೋತ್ಪಾದಕ, ಒಬ್ಬ ಕ್ರಿಮಿನಲ್ ಗೋಡ್ಸೆ ಕೊಂದ ದಿನ. ಮಹಾತ್ಮ ಗಾಂಧೀಜಿಯನ್ನ ಕೊಂದದ್ದು ಈ ದೇಶದ ಅಹಿಂಸೆಗೆ ಅವರಿಟ್ಟಂತ ಗುರಿ. ಆ ಅಹಿಂಸೆಯನ್ನು ಕೊಲ್ಲಬೇಕು, ಆ ಹಿಂಸೆಯನ್ನು ಕೊಲ್ಲಬೇಕು ಅಂತಕ್ಕಂಥದ್ದು ಅವರ ವಾದ. ಹಿಂಸೆಯನ್ನು ಪ್ರಚೋದನೆ ಮಾಡ್ತಕ್ಕಂಥ ಅವರ ವಾದ. ಆ ಮೂಲಕ ಈ ದೇಶದಲ್ಲಿ ಚಾಲುಗೆ ತರ್ತಕ್ಕಂಥ ಕೆಲಸವನ್ನ ಮಾಡಿದಂತ ಗೋಡ್ಸೆ ಇವತ್ತು ಈ ದೇಶದ ಒಬ್ಬ ಮಹಾನ್ ಭಯೋತ್ಪಾದಕ, ಮಹಾನ್ ಹಂತಕ. ಅಂತಹ ಹಂತಕ ಇವತ್ತು ಕೆಲವರಿಗೆ ನಾಯಕನಾಗಿ ಕಾಣ್ತಾ ಇದ್ದಾನೆ ಅಂದ್ರೆ ಈ ದೇಶ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ನಾವೆಲ್ಲ ಯೋಚನೆ ಮಾಡಬೇಕಾಗಿದೆ. ಅಹಿಂಸಾ ಮಾರ್ಗವನ್ನ ತೋರಿಸಿದಂತಹ, ಸ್ವಾತಂತ್ರ್ಯ ಚಳವಳಿ ಮುಂಚೂಣಿಯಲ್ಲಿ ನಿಂತು ಇಡೀ ಸ್ವಾತಂತ್ರ್ಯ ಚಳವಳಿಗೆ ಪ್ರೇರಣೆ ಆದಂತಹ, ಗ್ರಾಮ ಸ್ವರಾಜ್ಯವನ್ನು ಕಂಡಂತಹ ಸನ್ಮಾನ್ಯ ಮಹಾತ್ಮ ಗಾಂಧೀಜಿಯವರನ್ನ ಕೊಂದಂತಹ ಒಬ್ಬ ಕ್ರಿಮಿನಲ್ ಇವತ್ತು ಕೆಲವರಿಗೆ ಹೀರೋ ಆಗ್ತಾನೆ. ಆ ಗಾಂಧೀಜಿ ಈ ದೇಶದ ಕೆಲವ ಅಯೋಗ್ಯರಿಗೆ ಇವತ್ತು ದುರಂತ ನಾಯಕ ಆಗ್ತಾನೆ ಅಂದ್ರೆ ನಾವೆಲ್ಲ ಕೂಡ ನಾವು ಬಹಳ ತಲೆ ತಗ್ಗಿಸಬೇಕಾದಂತ ವಿಚಾರ ಆಗಿದೆ. ಬಂಧುಗಳೇ, ಗಾಂಧೀಜಿಯವರ ಹಾಕೊಟ್ಟಂತ ಮಾರ್ಗ, ಅವರು ನಡೆದಂತ ದಾರಿ, ಅವರು ಕೊಟ್ಟಂತಹ ಪ್ರೇರಣೆ ಇಡೀ ವಿಶ್ವಕ್ಕೆ ಅದು ಮಾದರಿಯಾಗಿದೆ. ಇವತ್ತು ಧರ್ಮ ಮತಾಂಧತೆಗಾಗಿ, ಧರ್ಮಗಳ ಧರ್ಮಗಳ ನಡುವೆ ಕಲಹಗಳನ್ನು ಉಂಟು ಮಾಡೋದಕ್ಕಾಗಿ ಮತ್ತು ಅಹಿಂಸೆಯನ್ನ ಪ್ರಚೋದನೆ ಮಾಡೋದಕ್ಕಾಗಿ ಇವತ್ತೇನು ಶತ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ, ಈ ಬಿಜೆಪಿ ಸರ್ಕಾರಕ್ಕೆ ನಾವು ಧಿಕ್ಕಾರವನ್ನ ಹೇಳ್ತಾ ಇದ್ದೀವಿ. ಮತ್ತು ಈ ಗೋಡ್ಸೆಗೆ ಸಹಕಾರ ಕೊಡ್ತಾ ಇರ್ತಕ್ಕಂಥ ಎಲ್ಲರಿಗೂ ಕೂಡ ನಾವು ಧಿಕ್ಕಾರವನ್ನ ಹೇಳ್ತಾ ಇದ್ದೀವಿ. ಈ ದೇಶ ಶಾಂತಿ ಸುವ್ಯವಸ್ಥೆಯ ಮೇಲೆ ನಡಿಬೇಕಾಗಿದೆ. ಈ ದೇಶ ಭದ್ರ ಬುನಾದಿಯ ಮೇಲೆ ನಡಿಬೇಕಾಗಿದೆ. ಈ ದೇಶ ಸೌಹಾರ್ದತೆಯ ಮೇಲೆ ನಿಲ್ಲಬೇಕಾಗಿದೆ. ಈ ದೇಶ ಗಾಂಧೀಜಿ ಕಂಡಂತ ರಾಮ ರಾಜ್ಯದ ಒಂದು ಪರಿಕಲ್ಪನೆಯ ಮೇಲೆ ನಿಲ್ಬೇಕಾಗಿದೆ. ಇವರ್ಯಾರು ಭಯೋತ್ಪಾದಕರ ಬಂದು ಹೇಳಿದ್ರೆ ನಾವು ಕೇಳಬೇಕಾಗಿಲ್ಲ ಅಂತ ಹೇಳ್ತಾ, ಇವತ್ತೇನು ಗಾಂಧೀಜಿಯವರು ನಮ್ಮನ್ನು ಬಿಟ್ಟರು ಕೂಡ ಗಾಂಧಿ ವಾದವನ್ನು ನಾವು ಬಿಟ್ಟಿಲ್ಲ. ಗಾಂಧೀಜಿ ನಮ್ಮ ಜೊತೆಗೆ ಇದ್ದಾರೆ. ಅವರು ಯಾವತ್ತೂ ಅವರ ವಾದಕ್ಕೆ ಸಾವಿಲ್ಲ. ಗಾಂಧೀಜಿ ಕೊಟ್ಟಂತಹ ಶಾಂತಿ ಮಾರ್ಗಕ್ಕೆ ಎಂದು ಸಾವಿಲ್ಲ ಅಂತ ಹೇಳ್ತಾ, ಇವತ್ತೇನು ಎಲ್ಲ ಬಹುಜನ ಸಂಘಾತಿಗಳು ಇಲ್ಲೆಲ್ಲ ಕೂಡ ಎಲ್ಲ ಸೇರಿದ್ದಾರೆ. SFI ಮತ್ತು ಎಲ್ಲ ಪ್ರಗತಿಪರ ಚಳವಳಿ ಸಂಗಾತಿಗಳು ಕೂಡ ನಾನು ಧನ್ಯವಾದಗಳನ್ನು ಹೇಳ್ತಾ, ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಗೆಲ್ರಿಗೂ ವಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಏನಿವತ್ತು ಇಡೀ ದೇಶ ಎಲ್ಲ ಸೇರಿ ಒಂದು ಮಹಾತ್ಮ ಗಾಂಧೀಜಿಯವರ ಹುತಾತ್ಮ ದಿನಾಚರಣೆಯನ್ನು ಮಾನವ ಸರಪಳಿ, ಇಲ್ಲಿ ಜಾತಿ ಭೇದ ಯಾವುದೂ ಇಲ್ಲ, ಮಾನವರೆಲ್ಲ ಒಂದೇ. ನಮಗೆ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಸಿಕ್ಕ, ಬೌದ್ಧ ಯಾವುದೇ ಧರ್ಮದ ಆಗಿರ್ಲಿ, ಎಲ್ಲಾ ಧರ್ಮದ ಈ ಭಾರತ ದೇಶಕ್ಕೆ ಪ್ರಾಣ ಬಲಿದಾನ ಕೊಟ್ಟು ಈ ದೇಶವನ್ನ ಕಾಪಾಡ್ಕೊಂಡು ಸ್ವತಂತ್ರ ಪಡೆದಿದ್ದಾರೆ. ಹಾಗಾಗಿ ಎಲ್ಲಾ ಧರ್ಮದ ಜನ ಸೌಹಾರ್ದತೆಯಿಂದ ಸ್ನೇಹಿ ಜೀವಿಗಳಂತೆ ಬಾಳ್ಬೇಕು ಅನ್ನೋದು ಈ ಭಾರತ ದೇಶದ ಒಂದು ಮಹಾತ್ಮ ಗಾಂಧಿಯ ಏನು ಮಹಾನ್ ಕನಸಿತ್ತು. ಆ ಕನಸು ನನಸಾಗ್ಬೇಕು ಅಂತ ಎಲ್ಲಾ ಒಂದು ಕಡೆ ಎಲ್ಲಾ ಪ್ರಗತಿಪರ ಚಿಂತಕರು, ವಿಚಾರವಂತರು ಮಹಾತ್ಮ ಗಾಂಧೀಜಿ ಒಂದು ಹಾದಿಯನ್ನ, ಅಂಬೇಡ್ಕರ್ ಸಿದ್ಧಾಂತವನ್ನು ಇಟ್ಕೊಂಡು ಈ ಭಾರತ ದೇಶ ಮುಂದೆ ನಡೀತಾ ಇದೆ. ಆದ್ರೆ ದುರ್ದೈವ ಕೆಲವರು ಏನು ಒಂದು ಈ ಬಿಜೆಪಿ ಸರ್ಕಾರ ಬಂದ ಮೇಲೆ ಸುಮಾರು ಒಂದು 10 ವರ್ಷಗಳಿಂದ ದಿನೇ ದಿನೇ ಮಾನವರು ಇಲ್ಲಿ ಹಿಂದೂ, ಮುಸಲ್ಮಾನ, ಕ್ರೈಸ್ತ ಅಂತ ಜನಜನಗಳ ಮಧ್ಯೆ, ನಮ್ಮ ನಮ್ಮಗಳ ಮಧ್ಯೆ ಏನು ಒಂದು ಭಯೋತ್ಪಾದನೆ ಉಂಟು ಮಾಡಿ ಇದು ಹಿಂದೂ ರಾಜ್ಯ ಆಗ್ಬೇಕು, ಕ್ರೈಸ್ತರು ಇರಬಾರ್ದು, ಮುಸಲ್ಮಾನರು ಇರಬಾರ್ದು ಅಂತ ಮಾಡ್ತಾ ಇದ್ದಾರೆ. ಇದು ಸರಿ ಇಲ್ಲ. ಏನು ನಮ್ಮ ಗಾಂಧೀಜಿ ಅವರ ಕನಸು ಇದಾಗಿರ್ಲಿಲ್ಲ. ಹಿಂದೂ ಮುಸ್ಲಿಂ ಬಾಯ್ ಬಾಯ್ ಅಂತ ಎಲ್ಲಾ ಸೌಹಾರ್ದದಿಂದ ಬದುಕ್ಬೇಕಂತ ಹೇಳಿರೋದು. ಹಾಗಾಗಿ ನಾವೇನು ಏನು ಒಂದು ನಮ್ಮ ಮಹಾತ್ಮ ಗಾಂಧಿ ಅವ್ರನ್ನ ಕನಸು ನನಸು ಮಾಡಲು ಇವತ್ತು ಇಡೀ ರಾಜ್ಯ ಮಾನವ ಸರಪಳಿ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಒಂದು SFI Shivu ಮತ್ತೆ ಅವ್ರ ತಂಡ ಮತ್ತೆ ನಮ್ಮ ಎಲ್ಲ ದಲಿತ ಪರ ಸಂಘಟನೆಗಳು ಬಂದಿದೆ. ಹಾಗಾಗಿ ಇನ್ನ ಮಾತಾಡೋರು ಇದ್ದಾರೆ, ಮಾತಾಡ್ಲಿ. ನಾವೆಲ್ಲ ಸೌಹಾರ್ದತೆಯಿಂದ ಇರ್ತೇವೆ. ಗಾಂಧಿವಾದವನ್ನ ಸಿರಾಯ ಮಾಡಲು ನಾವೆಲ್ಲ ಶತಸಿದ್ಧರಾಗಿರ್ತೀವಿ. ಅಂಬೇಡ್ಕರ್ ಸಂವಿಧಾನ ಉಳಿಸಲು ಯಾವತ್ತೂ ನಾವು ಮುಂದೆ ಇರ್ತೀವಿ ಅಂತ ಹೇಳ್ತಾ, ಅಂಬೇಡ್ಕರ್ ವಾದ ಸಿರಾಯವಾಗಲಿ,
ಚಿರಾಯವಾಗಲಿ, ಚಿರಾಯವಾಗಲಿ.
ಗಾಂಧಿವಾದ ಸಿರಾಯವಾಗಲಿ,
ಚಿರಾಯವಾಗಲಿ, ಏನಿ ದಿನ ಕರ್ನಾಟಕ ರಾಜ್ಯಾದ್ಯಂತ ಸಾವಿರಾರು ಕಿಲೋಮೀಟರ್ ಅಲ್ಲಿ ಎಲ್ಲಾ ಪ್ರಗತಿಪರ ಸಂಘಟನೆಗಳ ವತಿಯಿಂದ, ಸೌಹಾರ್ದತಾ ಸಂಯುಕ್ತ ಹೋರಾಟ ಸಮಿತಿ ವತಿಯಿಂದ ಇವತ್ತು ಮುಳಬಾಗಲ್ ತಾಲೂಕಿನ ಕೆಬಿ ವೃತ್ತದಿಂದ ಅಂಬೇಡ್ಕರ್ ಸರ್ಕಲ್ ವರೆಗೂ ಮೆರವಣಿಗೆ ಹೋಗಿ ಎಲ್ಲಾ ಪ್ರಗತಿಪರ ಸಂಘಟನೆಗಳು ಇವತ್ತು ಏನು ಮಹಾತ್ಮ ಗಾಂಧೀಜಿಯವರ ಹುತಾತ್ಮ ದಿನಾಚರಣೆ ಅಂಗವಾಗಿ ಇಡೀ ರಾಜ್ಯಾದ್ಯಂತ ಎಲ್ಲಾ ಕಡೆ ಕೂಡ ಮಾನವ ಸರಪಳಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಮಾನವ ಸರಪಳಿ ಕಾರ್ಯಕ್ರಮವನ್ನ ಈ ವರ್ಷ ಪ್ರತಿ ವರ್ಷನೂ ಕೂಡ ಗಾಂಧೀಜಿಯವರ ಹುತಾತ್ಮ ದಿನಾಚರಣೆ ಒಂದು ನಾವೆಲ್ಲ ಜಾತಿಯ ಧರ್ಮದ ಜನಾಂಗದವರು ಸೌಹಾರ್ದತೆಯಿಂದ ಇದೀವಿ ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋದು. ನೋಡಿ ಸ್ನೇಹಿತರೆ, ಇವತ್ತು ಮಹಾತ್ಮ ಗಾಂಧೀಜಿಯನ್ನ ಕೊಂದವರು ನಾಥೂರಾಮ್ ಗೂಡ್ಸೆ. ಮೊದಲ ಬಾರಿಗೆ ನಮ್ಮದು ಎಲ್ಲ ಪ್ರಗತಿಪರ ಸಂಘಟನೆಗಳು ನಾಥೂರಾಮ್ ಗೂಡ್ಸೆಗೆ ಧಿಕ್ಕಾರ ಇದೆ. ಈ ದೇಶದ ಸ್ವಾತಂತ್ರ್ಯ ಹೋರಾಟಗಾರ ಮಹಾತ್ಮ ಗಾಂಧೀಜಿಯವರ ವಿಗ್ರಹವನ್ನ ಏನಿವತ್ತು ಅವರ ಧ್ವಂಸ ಮಾಡಿದ್ರು ಅಂತ ನಾಥೂರಾಮ್ ಗೂಡ್ಸೆಗೆ ನಾವು ವಿರೋಧ ಇದೀವಿ. ಅದು ಯಾವುದೇ ಸರ್ಕಾರ ಆಗಿರ್ಬೋದು, ಯಾವುದೇ ಪಕ್ಷ ಆಗಿರ್ಬೋದು, ಆ ಪಕ್ಷಗಳಿಗೆ ನಾಥೂರಾಮ್ ಗೂಡ್ಸೆ ವಿಗ್ರಹ ಕೊಟ್ಟದಕ್ಕೆ ನಮ್ಗೆ ವಿರೋಧವಿದೆ. ಹಾಗಾಗಿ ಇವತ್ತೆಲ್ಲಾ ಪ್ರಗತಿಪರ ಸಂಘಟನೆಗಳು ಇವತ್ತು ನಾವು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಡಾಕ್ಟರ್ ಬಾಬಾ ಸಾಹೇಬ್ ಹಿಡ್ಕೊಂಡು ನಮ್ಮ ಸಂವಿಧಾನದ ಹಕ್ಕುಗಳೇನಿದೆಯೋ ಆ ರೈಟ್ಸ್ ಪ್ರಕಾರ ನಾವು ಪ್ರತಿಯೊಂದು ಕಡೆ ನಾವು ನಮ್ಮ ಹಕ್ಕುಗಳ ಉಳಿವಿಗಾಗಿ ಹೋರಾಟ ಮಾಡ್ತಾ ಇದೀವಿ. ನಾವು ಆ ಕಾರಣಕ್ಕಾಗಿ ಇವತ್ತು ಮಹಾತ್ಮ ಗಾಂಧೀಜಿ ಹುತಾತ್ಮ ದಿನಾಚರಣೆ ಸುಮಾರು ಮುಳಬಾಗಲು ತಾಲೂಕಲ್ಲಿ ಒಂದು ಅರ್ಧ ಒಂದು ಕಿಲೋಮೀಟರ್ ಅಲ್ಲಿ ಕೈ ಜೋಡಿಸ್ಕೊಂಡು ಮಾನವ ಸರಪಳಿ ಎಲ್ಲಾ ಜನಾಂಗದವರು, ಎಲ್ಲಾ ಧರ್ಮದ, ಎಲ್ಲಾ ಪ್ರಗತಿಪರ ಸಂಘಟನೆಗಳು ನಾವೆಲ್ಲರೂ ಕೂಡ ಸೌಹಾರ್ದತೆಯಿಂದ ಇರ್ತೀವಿ ಅಂತ ಒಂದು ಇವತ್ತು ಒಂದು ಮಾತಾಡ್ತಾ ಇದೀವಿ. ಹಾಗಾಗಿ ಇವತ್ತು ನಾವೆಲ್ಲರೂ ಕೂಡ ಗಾಂಧೀಜಿಯವರ ಸಂತತಿ, ಅಂಬೇಡ್ಕರ್ ಸಂತತಿ, ಭಗತ್ ಸಿಂಗ್ರ ಸಂತತಿ, ಸ್ವಾತಂತ್ರ್ಯ ಸುಭಾಷ್ ಚಂದ್ರ ಬೋಸ್ರ ಸಂತತಿ, ಇವೆಲ್ಲ ಎಷ್ಟೋ ಜನ ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ತ್ಯಾಗವನ್ನು ಮಾಡಿದ ಅಂತ ಸಂತತಿ ನಾವು. ನೀವು ಯಾವುದೇ ಕೇಂದ್ರ ಸರ್ಕಾರ ಬಿಜೆಪಿ ಸರ್ಕಾರಕ್ಕೆ ಎದುರಲ್ಲ ನಾವು. ಬಿಜೆಪಿ ಸರ್ಕಾರ ನಾಥೂರಾಮ್ ಗೋಡ್ಸೆ ವಿಗ್ರಹ ಕಟ್ಟೋದು ನಮ್ಗೆ ವಿರೋಧ ಇದೆ. ಆದ್ರೆ ನಮ್ಮನ್ನು ಎದುರಿಸಕ್ಕೆ, ನಮ್ಮ ಮೇಲೆ ದೌರ್ಜನ್ಯ ಮಾಡ್ಬೇಕಂದ್ರೆ ನೀವು ಯಾವುದೇ ರೀತಿ ಬರಬೇಡಿ. ನಾವು Indian constitution doctor Baba Saheb Ambedkar ಕೊಟ್ಟಿರೋ ಕಾನ್ಸ್ಟಿಟ್ಯೂಷನ್ ಪರವಾಗಿದ್ದೀವಿ. ಆ ಕಾರಣಕ್ಕಾಗಿ ಇಡೀ ಕರ್ನಾಟಕದ ಎಲ್ಲಾ ಪ್ರಗತಿಪರ ಸಂಘಟನೆಗಳು ಸಾವಿರಾರು ಕಿಲೋಮೀಟರ್ ಅಲ್ಲಿ ಮಾನವ ಸರಪಳಿ ಮಾಡಿದೀವಿ. ಈ ಮಾನವ ಸರಪಳಿಗೆ ಎಲ್ಲರೂ ಕೂಡ ಸಹಕಾರ ಮಾಡಿದ್ದೀರಿ. ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.
ರಾಷ್ಟ್ರವ್ಯಾಪ್ತಿ ನಡೆಯುತ್ತಿರುವ ಕೇಂದ್ರ ಮಟ್ಟದಲ್ಲಾಗಿರ್ಬೋದು, ಜಿಲ್ಲಾ ಮಟ್ಟದಲ್ಲಾಗಿರ್ಬೋದು, ತಾಲೂಕು ಮಟ್ಟದಲ್ಲಾಗಿರ್ಬೋದು ಮಾನವ ಸರಪಳಿಯನ್ನು ಯಶಸ್ವಿ ಮಾಡಲಿಕ್ಕೆ ಸಾವಿರಾರು ಕಿಲೋಮೀಟರ್ ಮಾನವ ಸರಪಳಿ ಮಾಡ್ತಾ ಇದ್ದಾರೆ. ನಾನು ಒಂದೆರಡು ವಿಷಯ ಮಾತಾಡಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ 1947ರಲ್ಲಿ ಬಂದ ಸ್ವಾತಂತ್ರ್ಯ ದಿನಾಚರಣೆ ಇವತ್ತು ಕೂಡ ಇಲ್ಲಿರುವ ಅನೇಕ ವಿದ್ಯಾರ್ಥಿನಿಯರಿಗೆ ಇವತ್ತಿಗೆ ನಿಜವಾಗ್ಲೂ ಗಾಂಧೀಜಿ ಕಂಡಂತ ಕನಸು ಅವರ ನನಸು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಒಬ್ಬ ಹೆಣ್ಣು 12 ಗಂಟೆ ನೈಟ್ ಅಲ್ಲಿ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ಯಾವ ಪರಿಸ್ಥಿತಿಯಲ್ಲಿ ಇದೀವಿ? ಹೆಣ್ಣು ಮಕ್ಕಳಿಗೆ ನಿಜವಾಗ್ಲೂ ರಕ್ಷಣೆ ಇದೆಯಾ? ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಿದಂತ ವಿದ್ಯಾರ್ಥಿನಿಯರಿಗೆ, ಮಹಿಳಾ ಕ್ರೀಡಾಪಟುಗಳಿಗೆ ಅಲ್ಲಿ ಒಬ್ಬ ಬಿಜೆಪಿ ಮುಖಂಡ ಹೋಗ್ಬಿಟ್ಟು ಲೈಂಗಿಕ ಕಿರುಕುಳ ಕೊಟ್ಟು ಅವ್ರ ಮೇಲೆ ಅತ್ಯಾಚಾರ ಮಾಡ್ತಾ ಇದ್ದಾನೆ. ಅದ್ರ ವಿರುದ್ಧ ಹೆಣ್ಣು ಮಕ್ಕಳು ಸಾವಿರಾರು ಗಂಟೆಗಳ ಕಾಲ, 3 ತಿಂಗಳ ಗಂಟೆಗಳ ಕಾಲ ಅವರು ಹೋರಾಟ ಮಾಡಿದ್ದಾರೆ. ಆದ್ರೆ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಅದ್ರ ಪರವಾಗಿ ಯಾವುದೇ ಒಂದು ಧ್ವನಿ ಎತ್ತಿಲ್ಲ. ನಾವು ಒಂದ್ ಹೇಳಕ್ ಇಷ್ಟಪಡ್ತೀನಿ, ಈ ಸಮಯದಲ್ಲಿ ಒಂದು ಕಡೆ ಹಿಂದೂ ನಾಯಕ ಪ್ಲಸ್ ಮುಸ್ಲಿಂ ನಾಯಕರು ಇಬ್ಬರನ್ನು ಕೇಳ್ತಾರೆ, ನಿಮ್ಗೆ ಒಂದು ರಾಷ್ಟ್ರ ಬೇಕಾ ಅಂತ ಕೇಳಿದಾಗ ಮುಸ್ಲಿಂ ನಾಯಕ ಹೇಳ್ತಾನೆ, ಅಶ್ರಫ್ ಕುಲ್ಲು ಖಾನ್ ಅವರು ಹೇಳ್ತಾರೆ, ನಾವು ಅಪ್ಪಟ ಭಾರತೀಯರು, ನಮ್ಗೆ ಯಾವುದೇ ಒಂದು ದೇಶ ಬೇಕಾಗಿಲ್ಲ, ನಾವೆಲ್ಲ ಭಾರತೀಯರು ಅಂತ ಅವ್ರು ಹೇಳ್ತಾ ಇದ್ದಾರೆ. ಆದರೆ ಈಗಿನ ರಾಜಕೀಯ ಪಕ್ಷಗಳು ಶಾಲಾ ಮಟ್ಟದಲ್ಲಿ, ಕಾಲೇಜ್ ಮಟ್ಟದಲ್ಲಿ ಹೋಗ್ಬಿಟ್ಟು ಕೋಮುಗಲಭೆ ಉಂಟು ಮಾಡೋದಕ್ಕೆ ಧರ್ಮ ಧರ್ಮಗಳ ಮಧ್ಯೆ ಹೋಗ್ಬಿಟ್ಟು ಯಾವ್ದು ಡ್ರೆಸ್ ಕೋಡ್ ಬಗ್ಗೆ, ಶಾಲು ಬಗ್ಗೆ ಹೋಗಿ ಮಾತಾಡ್ತಾ ಇದ್ದಾರೆ ಅಂದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ, ಅವರ ವಿರುದ್ಧವಾಗಿ ಧ್ವನಿ, ಅವ್ರ ವಿರುದ್ಧವಾಗಿ ಕೇಸ್ ಬುಕ್ ಮಾಡ್ಬೇಕಾಗಿತ್ತು. ಆದ್ರೆ ಯಾವುದೇ ಕಾರಣಕ್ಕೂ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀನಿ.
ಏನು ಇವತ್ತು ಜನವರಿ 30ನೇ ತಾರೀಕು ಸೌಹಾರ್ದ ಕರ್ನಾಟಕದಿಂದ ಮಾನವ ಸರಪಳಿ ಕಾರ್ಯಕ್ರಮ ಅನ್ಕೊಂಡಿದೀವೋ, ಇದಕ್ಕೆ ನಮ್ಮ ಎಲ್ಲರ ಪರವಾಗಿ ಎಲ್ಲ ಗಣ್ಯ ವ್ಯಕ್ತಿಗಳು ಮಾತಾಡ್ಸಿದಂತ ಅವರಿಗೆಲ್ಲರಿಗೂ ವಂದಿಸ್ತಾ, ಏನು ಇವತ್ತು ಮಾನವ ಸರಪಳಿ ಮಾಡಿದ್ವಿ, ಯಾಕೆ ಏನು ಈ ವಿಷಯ ಅಂತ ಮಾತಾಡ್ಕೊಂಡು ಬಂದ್ರೆ, ಈಗ ನಮ್ಮ ಭಾರತ ದೇಶದಲ್ಲಿ ಹಾಗೂ ಕರ್ನಾಟಕ ರಾಜ್ಯದಲ್ಲಿ ನೋಡಿದಂತಹ ಸೌಹಾರ್ದ ಕರ್ನಾಟಕ ಹಾಗೂ ಮಾನವ ಸರಪಳಿ ವತಿಯಿಂದ ಇವತ್ತು ಹಮ್ಮಿಕೊಂಡಂತಹ ಮಾನವ ಸರಪಳಿ ಈಗ ಭಾರತ ದೇಶದಲ್ಲಿ ನಡೆಯುತ್ತಿರುವ ಅನ್ಯಾಯದ ಮೂಲಕ ಹಾಗೂ ಈಗ ಇಷ್ಟೊತ್ತು ಮಾತಾಡಿದಂತಹ ಶಶಿಕುಮಾರ್ ಅವರಾಗಿರ್ಬೋದು, ಈಗ ಇಷ್ಟೊತ್ತು ಏನ್ ಹೇಳಿದ್ರು ಅವರು, ಈಗ ಒಬ್ಬ ಬ್ರಿಜ್ ಭೂಷಣ್ ಸಿಂಗ್ ಅನ್ನೋ ಒಬ್ಬೇ ಒಬ್ಬ ಅಧಿಕಾರಿ ಅವರಿಂದ ಎಷ್ಟೋ ರೆಸ್ಲರ್ ಫೆಡರೇಷನ್ ಆಫ್ ಇಂಡಿಯಾ ಅವ್ರ ಕಡೆಯಿಂದ ಎಷ್ಟೋ ಅನ್ಯಾಯ ಆಯ್ತು, ಆಗ ಯಾವತ್ತು ಬಂದಿಲ್ಲ. ಈಗ ಬಂದ್ಬಿಟ್ಟು ಏನು ಎಲೆಕ್ಷನ್ಗೋಸ್ಕರ ಏನಿದೆಯೋ ಅದಕ್ಕೆ ರಾಮ ಮಂದಿರ ಓಪನ್ ಮಾಡ್ತಿದ್ದಾರೆ. ಇದರಿಂದ ಎಷ್ಟು ಈ ಎಲೆಕ್ಷನ್ ಗಿಮಿಕ್ ಅಂದ್ರೆ ಇದರಿಂದ ತುಂಬಾ ಸಮಸ್ಯೆ ಇದೆ. ಈಗ ಅದೇ ಅವರು ಅಲ್ಲಿ ಏನ್ ಎಷ್ಟು ಕೊಟ್ರು ಅದನ್ನೇ ಇಲ್ಲಿ ಒಂದು ಎಜುಕೇಶನ್ ಪರವಾಗಿ ಕೊಡ್ಬೋದಲ್ವಾ ವಿದ್ಯಾರ್ಥಿಗಳಿಗೆ. ಈಗ ಅಲ್ಲಿ ರಾಮ ಮಂದಿರಗೋಸ್ಕರ 1800 ಕೋಟಿ ಇಕ್ಕಿದ್ದಾರೆ. ಆದ್ರೆ ಅಲ್ಲಿಗೆ 11 ದಿನ ಅವರು ಏನು ಪ್ರಧಾನ ಮಂತ್ರಿ ಅವರು 11 ದಿನ ಇದಿರ್ತೀವಿ, ನಾವು ಉಪವಾಸ ಇದ್ವಿ ಅಂತ ಹೇಳಿದ್ರು. ಸರಿ ರೀ, ನೀವು ಉಪವಾಸ ಆದ್ರೂ ಇದೆ, ಏನಾದ್ರೂ ಇದೆ, ಆ 1800 ಕೋಟಿನ ಇಲ್ಲಿ ಈ ರಾಮ ಮಂದಿರಕ್ಕೆ ಹಾಕ್ತೀರಾ, ಈ ಕಡೆ ಯಾವ್ದಾದ್ರು ಒಂದು ಯೂನಿವರ್ಸಿಟಿಗೆ ಆಗಿರ್ಬೋದು, ಇಲ್ಲ ಅಂದ್ರೆ ಇನ್ನು ಶಾಲಾ ಕಾಲೇಜುಗಳಿಗೆ ಉಪಯೋಗ ಮಾಡ್ಬೋದಿತ್ತಲ್ವಾ? ಏನ್ ರಾಮ ಮಂದಿರ ಬೇಕಾ, ಶಿಕ್ಷಣ ಬೇಕಾ? ಯಾವ್ದು ಬೇಕು ಅಂದ್ರೆ ಯಾವ್ದು ಹೇಳ್ತೀರಾ ನೀವಾದ್ರೂ ಆಗ್ಲಿ? ಶಿಕ್ಷಣ ಬೇಕಾ, ರಾಜಕೀಯ ಬೇಕಾ? ಶಿಕ್ಷಣ ಬೇಕಾ, ರಾಮ ಮಂದಿರ ಬೇಕಾ? ಶಿಕ್ಷಣವೇ ಮೂಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಶಿಕ್ಷಣ ಸಂಘಟನೆ ಹೋರಾಟ. ಶಿಕ್ಷಣ ಮಾಡ್ಬೇಕು, ಓದ್ಕೊಂತ ಓದ್ಕೊಂತಾನೆ ವಿದ್ಯಾರ್ಥಿ ಸಂಘಟನೆ ಕಟ್ಬೇಕು, ಸಂಘಟನೆ ಕಟ್ಕೊಂತಾನೆ ನಾವು ಏನಾದ್ರು ಅದ್ರಲ್ಲಿ ಅನ್ಯಾಯ ಬಂದ್ರೆ ಅದ್ರ ವಿರುದ್ಧ ಧ್ವನಿ ಎತ್ತು ಹೋರಾಟ ಮಾಡ್ಬೇಕು.